ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದಲ್ಲಿದ್ದೇನೆ. ಎಷ್ಟೋ ಜನ ರೈತರು ತಮ್ಮ 30 ಸೈಟ್ ಇರ್ತಾ, ಹಿಂದೆ ಒಂದ್ ಸ್ವಲ್ಪ ಜಾಗ ಇರ್ತಾ, ಆ ಜಾಗದಾಗನ ಏನ್ ಮಾಡ್ಕೊಂಡಿರ್ತಾರ, ಏನೋ ಒಂದ್ ಸ್ವಲ್ಪ ಮನೆಗೆ ಕರಿಬೇವು ಅಥವಾ ಲಿಂಬೆ ಗಿಡ ಅಂತ ಈ ತರ ಹಾಕೊಂಡಿರ್ತಾರೆ. ಆದ್ರೆ ಇಲ್ಲೊಬ್ರು ನಮ್ಮ ರೈತರು ಲಿಂಬೆ ಒಂದು ಗಿಡ ಹಾಕೊಂಡ್ರು ನೋಡ್ರಿ, ನೀವು ನೋಡ್ಬೋದು ಎಷ್ಟು ಕಾಯಿ ಬೇಕಾದ್ರೆ ಅಷ್ಟು ಬಿಟ್ಟೈತಿ. ಅವ್ರ ತಳಿ ಯಾವ್ದು, ಆಮೇಲೆ ನಮ್ಮ ಏರಿಯಾದಲ್ಲಿ ಲಿಂಬೆ ಗಿಡ ಆಗುತ್ತಾ, ಎಷ್ಟೋ ಜನಕ್ಕೆ ಈ ನೀರಿಗೆ ಆಗುತ್ತೆ ಇಲ್ಲ, ಯಾಕಂದ್ರೆ ನಮ್ದೆಲ್ಲ ಸಾಲ್ಟ್ ನೀರು ಆಗುತ್ತಾ ಅನ್ನೋದಕ್ಕೆ ಒಂದು ಪ್ರೂಫ್ ಇದೆ. ನೀವೆಲ್ಲರೂ ನೋಡ್ರಿ, ಒಳ್ಳೆ ಚೆನ್ನಾಗಿ ಕಾಯಿ ಬಿಟ್ಟೈತಿ. ಸರ್ ನಿಮ್ಮ ನಮಸ್ತೆ ಸರ್.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಬಸವರಾಜ್ ಚನ್ನಬಸಪ್ಪ ಮಾಳಕೊಪ್ಪ, ಸಾಕಿನ ಬೆಟಗೇರಿ, ತಾಲೂಕು ಜಿಲ್ಲಾ ಕೊಪ್ಪಳ.
ಸರ್, ಇದು ಲಿಂಬೆ ಗಿಡ ಎಲ್ಲಿಂದ ತಂದ್ರಿ?
ನಿಂಬೆ ಗಿಡ ಏನ್ ಸಸಿ ತಂದಿಲ್ರಿ, ಅದನ್ನ ಉಪ್ಪಿನಕಾಯಿ ಹಾಕಕ್ಕ ನಿಂಬೆ ಹಣ್ಣು ತಂದಿದ್ರಿ.
ಉಪ್ಪಿನಕಾಯಿ ಹಾಕಕ್ಕೆ ಲಿಂಬೆ ಹಣ್ಣು ತಂದಿದ್ರೆ?
ತಂದಿದ್ರೆ ಅದು ಹೆಚ್ಚಿದ ಬೀಜ ಬರ್ತಲ್ಲ, ಅದನ್ನ ಇಲ್ಲಿ ಚೆಲ್ಲಾರ್ರಿ. ಅದು ಇದು ಅಲ್ಲಿ ತೆಳಗ್ ಹುಟ್ಟಿರ್ತಾವ್ರಿ.
ಎಷ್ಟು ಸಸಿ ಮಾಡ್ರಿ ಸದ್ಯ ಈಗ? ಇವನ್ನ ತಂದ ಇಲ್ಲಿ ಮನೆ
ತೆಳಗ್ ಹುಟ್ಟಿರ್ತಾವಲ್ಲ, ಯಾರ ಬಂದಿ ಅಂದ್ರ ಅಲ್ಲೇ ಅದಾವ ನೋಡಿ ಕಿತ್ಕೊಳಪ್ಪ ಅಂತೀವಿ, ಕಿತ್ಕೊಂಡು ಹೋಗ್ತಾರೆ. ತಾವು ಕಿತ್ಕೊಂಡು ಅಲ್ಲಿ ತೋರಿಸ್ತೀವ್ರಿ, ಇಂತಲ್ಲದ ಇಲ್ಲದ ನೋಡಿ ಕಿತ್ಕಾರಿ ಅಂತೀವಿ, ಅವ್ರ ಕಿತ್ಕೊಂಡು ಹೋಗ್ತಾರೆ.
ಅದಕ್ಕೇನ್ ದುಡ್ಡಿಗೆ ಮಾರಾಟ ಮಾಡಲ್ಲ?
ಏನಿಲ್ಲ ಬಿಡ್ರಿ, ಏನ್ ಕೊಟ್ರಿ ಯಾರಿಗೂ.
ಮತ್ತೆ ನಿಮ್ಮ ಈ ಕಡೆ ಬೇರೆ ಬೇರೆ ಈ ಕಡೆ ಹಚ್ಕೊಂಡ್ರಿ ಅವೆಲ್ಲ ಇದ್ರುವರ್ರಿ ಸರ್?
ಹಾ, ಅದ್ರ ರೀ, ಅದ್ರ ಸಸಿ.
ಸರ್, ಇವು ಸಿಕ್ಕಾಪಟ್ಟೆ ಲಿಂಬೆ ಕಾಯಿ ಬಿಡುತ್ತೆ, ಇದಕ್ಕೇನ್ ಟ್ರೀಟ್ಮೆಂಟ್ ಮಾಡ್ತಾರೆ?
ಹ್ಞೂ ರೀ. ಏನು ಮಾಡಿಲ್ರಿ ಅದಕ್ಕೆ ನಾವು.
ಏನೇನಿಲ್ರಿ?
ಏನಿಲ್ಲ, ನೀರೊಂದು ಹಾಕ್ತಿರಿ ಅಷ್ಟ, ಮತ್ತೇನು ನೀರ್ ಬಿಟ್ರೆ ಏನಿಲ್ರಿ ಅದಕ್ಕೆ.
ನೀರ್ ಬಿಟ್ರೆ ಏನೇನಿಲ್ಲ. 360 ದಿವ್ಸ ಇದೇ ಟೈಪ್ ರೀ?
ಬ್ಯಾಸ್ಗ್ಯಾಗ ಕಮ್ಮಿ ಬರ್ತರಿ, ಈ ಮಳೆಗಾಲದಾಗ ಜಾಸ್ತಿ ಇರ್ತದೆ. ಆಮೇಲೆ 365 ದಿನಾನು ಇರ್ತೈತ್ರಿ ನಿಮ್ಗೆ.
365 ದಿವ್ಸ.
ಹ್ಮ್.
ಇವನ್ ಮಾರಾಟ ಹೆಂಗ್ ಮಾಡ್ತಾರೆ?
ಏ ಅವ್ರ ಬರ್ತಾರ್ರಿ ಇಲ್ಲಿ, 5 ರೂಪಾಯ್ದು ಕೊಡ, 10 ರೂಪಾಯ್ದು ಕೊಡ ಅಂತಂದ್ರಿ ಒಯ್ತಾರ್ರಿ ಬಂದು.
ಇದೇನ್ ತಳಿ ನಿಮ್ಗೆ ಗೊತ್ತೈತೆ?
ಆ ತಳಿನ ಗೊತ್ತಿಲ್ರಿ ನಮ್ಗ.
ಗೊತ್ತನೇ ಇಲ್ರಿ ತಳಿನ ಗೊತ್ತೈತೆ.
ಗೊತ್ತನೇ ಇಲ್ರಿ, ಯಾವ ತಳಿ ಅನ್ನೋದ ಗೊತ್ತಿಲ್ಲ.
ಹೌದ್ರಿ?
ಹ್ಞೂ ರೀ.
ಈಗ ಯಾಕಂದ್ರ ಇಲ್ಲಿ ಸಿಗೋದಾದ್ರೆ ಯಾವ್ದು ಬಾಲಾಜಿ ಅಥವಾ ಬಿಜಾಪುರ ಖಾಸಗಿ ಅಂತ ತಳಿಗಳದಾವ್ರಿ.
ಹ್ಞೂ ರೀ.
ಇದ್ರ ನಿಮ್ಗೆ ತಳಿ ಅಂತ
ತಳಿ ಒಟ್ಟ ಗೊತ್ತಿಲ್ರಿ, ಇದು ಇಂಥ ಈ ತಳಿ ಅನ್ನೋದ ಗೊತ್ತಿಲ್ರಿ ನಮ್ಗೆ.
ಇದು ಎಷ್ಟ್ ವರ್ಷದ ಗಿಡ ರೀ?
ಒಂದು 3ರಿಂದ 4 ವರ್ಷ ಇರ್ಬೋದು.
4 ವರ್ಷದ ಗಿಡ ರೀ?
ಹ್ಞೂ ರೀ, 4 ವರ್ಷ.
4 ವರ್ಷದ ಒಳ್ಳೆ ಕಾಯಿ ಬಿಟ್ಟೈತಲ್ರಿ.
ಹ್ಞೂ ರೀ.
ಎಷ್ಟ್ ವರ್ಷದಿಂದ ಕಾಯಿ ಬಿಡಕತ್ತಿರ್ಬೋದ್ರಿ ನಿಮ್ಗೆ ಅನ್ಸಿ?
ಈಗ ಅಲ್ಲೇ 2 ವರ್ಷ ಆತ್ರಿ ಕಾಯಿ ಬಿಡಕ.
ಇವು ನೀರ್ ನಾವು ನೀವು ಬಳಸೋ ನೀರು ಉಪ್ಪು ನೀರ ಸಿಹಿ ನೀರು?
ನಳದ್ದು ಬಂದಿರ್ತಾವಲ್ರಿ ಕುಡಿಯೋ ನೀರು, ಅವನ್ನ ಹಾಕಿರ್ತೀವಿ.
ಹಾ ಹಾ ಅಂದ್ರ ಸ್ವಲ್ಪ ಸಿಹಿ ನೀರ್ ಅದ.
ಹಾ. ಅಲ್ಲ, ಮತ್ತೆ ನಾಳದ ಇಲ್ದಾಗ ಮತ್ತೆ ಈ ನೀರನ್ನು ಬಿಡ್ತೀವ್ರಿ, ಈಗ ಉಪ್ಪು ನೀರನ್ನು ಬಿಡ್ತೀವಿ,
ನಿಮ್ಮ ಮನೆ ಮುಂದಿರೋ ಬೋರ್
ಬೋರ್ ನೀರ ಬಿಡ್ತೀವಿ.
ಇವನ್ ಹೆಂಗ್ ಕಾಯಿ ಕೊಡ್ತೀರಿ?
ಇವು ಯಾವಾಗ ಬಂದ್ರ 2 ರೂಪಾಯಿ ಕೊಂದ್ ಕೊಡ್ತೀವ್ರಿ. ಮಳೆಗಾಲದಾಗ ಬಂದ್ರ 2, ಬ್ಯಾಸಿಗೆ ಬಂದ್ರ 2, ಹೆಂಗ್ ಬಂದ್ರ 2.
ಅಂದ್ರ ನೀವು ಮೊದ್ಲೇನ್ ಕೊಟ್ಟೇ ಇಲ್ಲ ಮಾರಾಟ?
ಮೊದ್ಲು ಕೊಟ್ಟಿಲ್ರಿ, ಹಂಗ ಒಂದೊಂದ್ ಪುಟ್ಟಿ ಬೀಳ್ತದ್ವಾ, ಅವನ್ ಯಾರು ಇಲ್ಲಿ ಗೊತ್ತಿದ್ದಿಲ್ಲ ನಿಂಬೆ ಗಿಡ ಐತೆ ಅನ್ನೋದು.
ಹ್ಮ್. ಹ್ಮ್
ನಮಗ್ ಬೇಕಾದ್ರೆ ಒಂದೊಂದ್ ಪುಟ್ಟಿ ಪುಟ್ಟಿ ಹಂಗ ಕೊಟ್ಟಿವಿ ಉಪ್ಪಿನಕಾಯಿ ಹಾಕಾಕ.
ಹ್ಮ್ ಹ್ಮ್ ಹ್ಮ್.
ಈಗ ಅವೆಲ್ಲ ಗೊತ್ತಾದ್ಮೇಲೆ ಎಲ್ಲಾರು ಮಗ ಹಣ್ಣಾಗದ ತಡ ಆಗ ದಿನಾನು ಬರ್ತಾರೆ, ದಿನಾನು ಇದೇ ಇರ್ತಾರ. ನಿಂಬೆ ಹಣ್ಣು
ದಿನ ಅಲ್ಲ, ದಿನ ಎಷ್ಟು ಮಾರಾಟ ಮಾಡ್ಬೋದ್ರಿ?
ದಿನ ಒಂದಿಬ್ರು ಮೂವರು ಬರ್ತಾರ್ರಿ.
ಒಂದ್ 10 ರೂಪಾಯಿ 20 ರೂಪಾಯಿ ತರ ಮಾರಾಟ
ಇಲ್ಲ ಅಂತ ಹೇಳಿದ್ರನ ಇಲ್ಲ ಒಂದ್ 20 ರೂಪಾಯಿದವ್ರು ಕೊಡ್ರಿ, ಒಂದ್ 10 ರೂಪಾಯಿದವ್ರು ಕೊಡ್ರಿ ಅಂತಾರ.
ಕೊಡ್ರಿ ಅಂತ
ಅದ್ರಾಗ ಹಣ್ಣಾಗಿದ್ದು ನೋಡಿ ನೋಡಿ ಮತ್ತೆ ಉದುರ್ಸಿ ಕೊಡ್ತೀವಿ.
ಉದಿಸ್ಕೊಡ್ತೀರ ಅಥವಾ ಕೆಳಗೆ ಬಿದ್ದಿದ್ದು ಬಿದ್ದಿದ್ದು ಆಗಿರ್ಬೋದು.
ಮತ್ತೆ ಹೊಳ್ಳಿ ಹೆಂಗ್ ಕಳ್ಸ್ಬೇಕು, ಹೊಳ್ಳಿ ಹೆಂಗ್ ಕಳ್ಸ್ಬೇಕಂತ. ಹಾನ್ ರೀ, ಮೊದಲೆಲ್ಲ ಬಿದ್ದ ಮೇಲೆ ಆರ್ಸ್ಕೊಂತಿದ್ವಿ.
ಈಗ ಅಲ್ಲಿ ಒಂದ್ ಎರಡು ಗಿಡ ಅದಾವ್ರಿ, ಅಲ್ಲಿ ನಾಲ್ಕು ಅದಾವ್ರಿ, ಇಲ್ಲಿ ಒಂದ್ ಐತ್ರಿ, ಆ ಕಡೆ ಒಂದ್ ಐತಿ.
ಅಲ್ಲಿ 4 ಅದಾವ್ರಿ. ಇಲ್ಲೊಂದ್ ಐತ್ರಿ, ಅಲ್ಲೊಂದ್ ಐತಿ, ಅಲ್ಲಿ.
ಅಂದ್ರೆ ಇದು ಒಂದ್ ಗಿಡದಿಂದ ಇವತ್ತು 6 ಗಿಡ ಆಗ್ಯಾವ್ರಿ.
ಹ್ಞೂ ರೀ, ಒಂದ್ ಗಿಡ. ಹ್ಞೂ ರೀ.
ಮತ್ತೆ ಎಷ್ಟು ಜನ ತಗೊಂಡೋಗಿ ಹಾಕ್ಯಂಡ್ರ?
ಇನ್ ಸಸಿ ಯಾರು ಬಂದ್ರೆ ಇಲ್ಲ ಅಂದಿಲ್ರಿ, ಎಲ್ಲರಿಗೂ ಕೊಟ್ಟಿವಿ. ತೋರಿಸ್ತ್ರಿ ಇಲ್ಲಿ ಅದಾನ, ಇಲ್ಲಿ ಹುಟ್ಟ್ಯಾನ ನೋಡಿ.
ಇಲ್ಲ, ನೀವು ಒಂದು 50-100 ರೂಪಾಯಿ ಒಂದ್ ಸಸಿ ಮಾರಾಟ ಆಗುತ್ತೆ, ಯಾಕೆ ಸಸಿ ಮಾರಾಟ ಮಾಡ್ಬಾರ್ದು?
ಇಲ್ಲ ಮಾರಿಲ್ರಿ, ಇಲ್ಲ ಇಲ್ಲ ಮಾರಿಲ್ಲ, ಮಾರಿಲ್ಲ, ಒಟ್ಟ ಮಾರಿಲ್ರಿ.
ಮರೇ ಅಲ್ರಿ. ನೋಡ್ರಿ ಸ್ನೇಹಿತರೆ, ಅದಕ್ಕೆ ನಮ್ಮ ರೈತರು ಯಾವಾಗ್ಲೂ ದೊಡ್ಡ ಗುಣ ಅನ್ನೋದಕ್ಕೆ ಇದ ಒಂದ ಕಾರಣ. ನೀವೇನನ್ರಿ ನಮ್ಮ ಹತ್ರ ಏನಿರ್ತ ನಾವೆಲ್ಲ ಕೊಟ್ಟ ಬಿಡ್ತೀವಿ. ಯಾವ್ದು ವ್ಯಾಪಾರೀಕರಣ ಅನ್ನೋದು ನಮ್ಮ ತಾಗ ಏನೇನ್ ಇರಾಗಿಲ್ಲ. ಏನಿದ್ರು ನಾವು ಕೊಡೋದು ತಗೊಳ್ಳೋದು ಅಷ್ಟೇ ನಮ್ಗೆ ಗೊತ್ತಿರುತ್ತನ. ಆ ಕಾನ್ಸೆಪ್ಟ್ನಾರ ಇದು ಹುಟ್ಟಿದ್ದು ಸುಮ್ಮನೆ ಆಕಸ್ಮಿಕವಾಗಿ ಹುಟ್ಟಿದ್ದು. ಇವತ್ತು ನೋಡ್ರಿ ಒಳ್ಳೆ ಕಾಯನ್ನ ನಾನು ನೋಡ್ಬೋದು. ಇದು ಅವರು ದಿನಾಲ ಎಂತಾರಂದ್ರೆ 10, 20, 30 ರೂಪಾಯಿ ನಾವು ಮಾರಾಟನ ಮಾಡ್ತೀವಿ ಅಂತ ಹೇಳ್ತಾರ. ಜೊತೆಗೆ ಗೊಬ್ಬರನೇ ಇಲ್ಲ ಅಂತಾರ. ಎಷ್ಟೋ ಜನ ಮೇಂಟೆನೆನ್ಸ್ ಮಾಡಬೇಕು, ಮೇಂಟೆನೆನ್ಸ್ ಇಲ್ಲ ಅಂದ್ರೆ ಲಿಂಬೆ ಬರಾಗಿಲ್ಲ ಅಂತಾರ. ಆದ್ರೆ ಇವರು ನಾವು ಯಾವ್ದು ಮೇಂಟೈನ್ ನೋಡ್ರಿ, ನೀರು ಅಲ್ಲಿ ಬರ್ತಾ ಹರಿತೈತಿ, ಹರಿ ಜಾಗದನ ನಾವು ಆ ನೀರೊಂದು ಬಿಟ್ರೆ ಮತ್ತೇನಿಲ್ಲ. ಸ್ಪ್ರೇ ಗಿರಿ ಏನಾರು ಕೊಡ್ತೀರೇನ್ರಿ ಇದು?
ಏನು ಸ್ಪ್ರೇ ಮಾಡಲ್ರಿ.
ಹಾಂ
ಆ ಹೊಲಕ್ಕೆ ಎಣ್ಣೆ ಹೊಡಕ್ ಹೋಗಿರ್ತೀವಲ್ರಿ, ಆವಾಗ ಏನಾರ ಸ್ವಲ್ಪ ಉಳ್ದಿದ್ರ ಅದ್ರಾಗ ಉಳ್ದಿದ್ರ ವೇಸ್ಟ್ ಮಾಡಬಾರ್ದಂತ ಹೊಡೆದಿರ್ತೀವಿ ಅಷ್ಟ.
ಹಾಂ ಹಾಂ ಉಳ್ದಿದ್ದೀರ? ಹಾಂ ಹಾಂ, ಅದು ಕ್ಲೀನ್ ಮಾಡಕ್ಕ ಅದು ಹೊಡೆದ್ ಬಂದು
ಕ್ಲೀನ್ ಮಾಡಕ್ಕ ಅದು ಹೊಡೆದ್ ಬಂದು ಏನಾರ ಅದ್ರಾಗ ಸ್ವಲ್ಪ ಉಳ್ದಿತ್ತಂದ್ರ ಅದನ್ನ ಸ್ವಲ್ಪ ಸ್ಪ್ರೇ ಮಾಡ್ತೀವಿ. ಮುದ್ದಾಮ ಇದಕ್ಕಾಗ್ಲಿ ತಂದು ಸ್ಪ್ರೇ ಮಾಡಲ್ಲ.
ಇದಕ್ಕಾಗಿ ಸ್ಪ್ರೇ ಏನೇನಿಲ್ಲ.
ಇಲ್ಲ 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 ಇಲ್ಲ, ಅಲ್ಲಿ ಹೊಲ್ದಾಗ ಹೊಡೆ ಮುಂದೆ ಏನಾರ ಉಳ್ದಿದ್ರ ಅದು ಈಗ ಕಡ್ಲಿಗೆ ಹೊಡಿತೀವಲ್ಲ, ಅವಾಗ ಏನಾರ ಸ್ವಲ್ಪ ಉಳ್ದಿದ್ರ ನಾವು ಬಂದು ಸ್ಪ್ರೇ ಮಾಡ್ತೀವಿ ಅಷ್ಟ.
ಹ್ಮ್ ಹಾಗ ಈಗ ನಮ್ ಜನ ಏನಂತಿರ್ತಾರ ಅಂದ್ರ ಇನ್ನೊಂದು ಕೆಟ್ಟ ಆಸೆ ರೀ, ಎಷ್ಟ್ ಇದರಿಂದ ಲಾಭ ಇರ್ಬೋದು ಅಂತ ಕೇಳ್ತಾರ.
ಹ್ಮ್ ಹ್ಮ್
ಅಂದ್ರ ಒಂದು ಲಿಂಬೆ ಗಿಡ ಏನಾರ ಮನೆ ಮುಂದೆ ಹಾಕೊಂಡ್ರ ಒಂದ್ ಎಷ್ಟಾಗ ಉಳಿತಾಯ ಮಾಡ್ಬೋದ್ರಾಗ ಸ್ವಲ್ಪರ ಮನೆಗ್ ತಿಂದ್ ಉಂಡ್ರಿ
ಹ್ಮ್ ಅಲ್ಲ, ಅದು ಮನಿ ತಿಂದು ಎಂತ ಇಲ್ಲ ಅಂದ್ರೆ ದಿನ ಒಂದು 4-5 ಮಂದಿರ ಬರ್ತಾರ್ರಿ ಒಯ್ಯಾಕ, ಇವನ್ ಹಣ್ಣು ಒಯ್ಯಾಕ. ನಾವ ಇಲ್ಲ ಇಲ್ಲ ಅಂತ ಹೇಳಿದ್ರನ ಇಲ್ಲ ಅಲ್ಲಿ ಐತ್ ತಡ್ರಿ, ಇಲ್ಲಿ ಅಲ್ಲಿ ಅದ ತಡ್ರಿ, ಇಲ್ಲಿ ಉದುರ್ಸ್ಕೊಂತೀನಿ ತಡ್ರಿ ಅಂತಂದ್ ಹರ್ಕಂತಾರ್ರಿ.
ಇದ್ದಿದ್ ಕೊಡ್ರಿ ಅಂತ ಹರ್ಕಂತಾರ, ಇದ್ದಿದ್ ಹರ್ಕೊಂಡ್ ಆಗ್ಬಿಡ್ತಾರ.
ಹ್ಞೂ ರೀ. ಹಾ,
ಇದಕ್ಕೆ ನೀವು ಕಟಿಂಗ್ ಗಿಟಿಂಗ್ ಏನು ಮಾಡ್ಯಲ್ರಿ?
ಏನು ಮಾಡಿಲ್ರಿ, ಕಟಿಂಗ್ ಮಾಡಿಲ್ಲ ಏನು.
ಹ್ಞೂ ಅಂತ ಒಟ್ಟ ನೀವು ಇದನ್ನ ಏನಾದ್ರ ಮನಿ ಪೂರ್ತಕ್ಕಂತನಲ್ಲ, ನೀವು ಮಾರಾಟ ಮಾಡೋಕಂತನಲ್ಲ, ಹೊರಗ ನೀವು ತಗೊಂಡೈತಿ ಇದು.
ಏನಲ್ರಿ ಏನಲ್ರಿ ಮಾರಾಟ. ಹ್ಞೂ ಹ್ಞೂ.
ಈಗ ಎನಿ ಟೈಮ್ ಬ್ಯಾಸ್ಗೆಗಾರ ಬರ್ರಿ.
ಹಾಂ ರೀ, ಆ ಬ್ಯಾಸ್ಗ್ಯಾಗಾರ ಬರಲಿ ಮಳೆಗಾಲದಾಗಾರ ಬರ್ರಿ, ಅದ 2 ರೂಪಾಯಿ.
2 ರೂಪಾಯಿ.
ಇದನ್ನ ಮೊದಲ ಯಾರು ಒಯ್ತಿಲ್ಲ ಆಳುಂಡಿ ನಮ್ಮ ಬೇಕು ಇವ್ರು ನಮ್ಮ ಮಾಸ್ಟರ್ ಅದಾರ, ಅವ್ರ ಪೂಜಾರ್ ಅಂತಂದು ಅವ್ರು ಬೇಕಾದ್ರ ಇಲ್ಲಿ ಯಾರು ಅವ್ರಿಗೆ ಕೊಡ್ತಿದ್ವಿ ಒಂದೊಂದು ಪುಟ್ಟ ಹಣ್ಣ.
ಹ್ಮ್ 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 ಹ್ಮ್
ಈಗ ಇಲ್ಲಿ ಯಾಕೆ ಎಲ್ಲಾರು ಬರಕತ್ತಿಂದೆ, ಈಗ ಅವ್ರಿಗೆ ಹಣ್ಣು ಸಿಗೋಲ್ಲ, ಹಣ್ಣ ಕೊಡೋಲ್ರಿ ಅಂತ ಅವ್ರು ಅನ್ನಕತ್ಯಾರ. ಈಗ ಹಣ್ಣ ಕೊಡೋಲ್ರಿ ಅಂತ ಅವ್ರು ಅನ್ನಕತ್ಯಾರ.
ಹ್ಮ್ ಹ್ಮ್
ಇಲ್ಲಿ ಹಣ್ಣು ಯಾಕ ಬಿಡವಲ್ರಿ, ಇಲ್ಲಿ
ಹ್ಮ್ ಹಣ್ಣು ಹಾಕ ಬಿಡವಲ್ರಿ,
ಬಿಡವಲ್ರಿ. ಅಲ್ಲಿ ಎಲ್ಲಿ ಕಾಣ್ತಾವಲ್ಲ, ಇಲ್ಲೊಂದ್ ಐತೆ ಅಲ್ಲೊಂದ್ ಐತೆ ಅಂತ ಅವರ ಉದ್ರಿಸಿ ಅಂತ.
ಅದ ಉಸ್ಕೊಂಡ್ ಹೋಗ್ಬಿಡ್ತಾರೆ.
ಹ್ಞೂ ರೀ.
ಈ ಬೇಡಿಕೆ ಐತೆ ಅನ್ನಕ್ಕೆ ಏನ್ ಇರ್ಬೋದ್ರಿ ಇದ್ರ ವಿಶೇಷ?
ಅಂದ್ರ ಚಲೋ ಇದ್ರ ಸ್ವಲ್ಪ ರಸ ಚಲೋ ಐತ್ರಿ. ನಿಂಬೆಹಣ್ಣು ರಸ ಐತ್ರಿ ನಿಂಬೆಹಣ್ಣು.
ಆಮೇಲೆ ಯಾವಾಗ್ಲೂ ಫ್ರೆಶ್ ಕೊಡ್ತೀರಲ್ಲ.
ಹಾ, ಯಾವಾಗಲೂ ಫ್ರೆಶ್ ಅಲ್ಲೇ ಬರ್ತದೆ.
ಈಗೇನ ಇವಾಗ ನೀವು ಫ್ರಿಜ್ ಇಟ್ಟಿದ್ದಲ್ಲ, ಈಗ ಬರ್ತೀರ
ಏನಿಲ್ರಿ ಅವು ಅಲ್ಲ ಅಲ್ರಿ, ನಿಲ್ಲದ ಇಲ್ಲ ಅವು. ಅವು
ಇಲ್ಲಿ ಗಿಡದಾಗ ನಿಲ್ಲಲ್ಲ, ಅದ್ರಾಗ ಒಯ್ದು ಬಿಡ್ತಾರೆ, ಗಿಡದನ್ ಗಿಡದನ ಒಯ್ದು ಬಿಡ್ತಾರ,
ಗಿಡದಾಗ ನಿಲ್ಲಲ್ರಿ. ಇದ್ರಾಗ ಈಗ ಎಲ್ಲಿ ಹಣ್ಣಾಗಿರುತ್ತೆ ಅಲ್ಲಲ್ಲಿ ಕೋಲ್ ತಗೊಂಡು ಉದುರಿಸ್ತಾರ.
ಈ ಉದಿಸ್ಕೊಂಡ್ ತಗೊಂಡ್ ಹೋಗ್ಬಿಡ್ತಾರೆ.
ಹ್ಞೂ ರೀ. ಆ ಇಲ್ಲ ಅಂದ್ರೆ ಕೇಳಲ್ರಿ, ಅದ್ರಾಗ ಹೊಕ್ಕಂತಾರ, ಮುಳ್ಳಾಗ ಮುಳ್ಳಾಗ ಹೊಕ್ಕಂಡ್ ಹರ್ಕಂತಾರ.
ಅದ್ ಒಳಗ ಒಂಥರ ಮನಿ ಮಾಡ್ದಾಗ ಆಗ್ಬಿಟ್ಟೈತೆ.
ಮನಿ ಇದ್ದಂಗ ಐತ್ರಿ ಒಳಗ.
ಸುಮ್ನೆ ಇದಿಷ್ಟೆಲ್ಲ ಹಚ್ಚಿ ಬಿಡಕ್ರಿ,
ಯಾವ ಮೇಂಟೈನ್ ಎಲ್ಲಿ ಮಾಡೋದ್ ಬಿಡ ಅಂತಂದ್ ಯಾರು ಮಾಡ್ಬೇಕ್ರಿ ಅವ್ನ ಮೇಂಟೈನ್ ಸುಮ್ನೆ ಎಲ್ಲ.
ಇಲ್ಲ ಅಂತಂದ್ ನೀವು ಮನೆಗೆ ಅಂತ ಅದ್ ಹೆಂಗ ಹುಟ್ಟೈತಿ ಉಳ್ಸ್ಕೊಂಡ್ರೆ ಹೆಂಗ ಉಳ್ದ್ ಬಿಡೈತೆ ಅದ.
ಹಾ, ಉಳ್ಸ್ಯಾನ್ರಿ ಉಳ್ಸ್ಯಾನ್ರಿ.
ಈಗ ಅದನ್ನ ಒಂದ್ ಸ್ವಲ್ಪ ಆದಾಯ ಕೊಡಕ
ಹಾ, ಅಲ್ಲಿ ಹಚ್ಬೇಕ್ರಿ ಇನ್ ಮ್ಯಾಲೆ ಅಲ್ಲಿ ಹಿಂದ್ ಜಾಗ ಐತಿ, ಹಿಂದ್ ಜಾಗ ಐತಲ್ಲ, ಅದೆಲ್ಲ ಮಣ್ಣು ಕ್ಲೀನ್ ಮಾಡಿದ್ಮೇಲೆ ಅಲ್ಲೊಂದ್ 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 ಹಚ್ಬೇಕ್ರಿ.
ಇನ್ ಜಾಗ ಐತಲ್ಲ ಒಂದ್. ಇವನ ಸಸಿ ಹಚ್ಕೋರಲ್ಲ.
ಇವನ ಸಸಿರಿ ಅಲ್ಲೊಂದ್ ಎರಡು ಹಚ್ಚಾರ್ರಿ, ಇನ್ ಮೇಲೆ ಎಲ್ಲ ಹಚ್ತ್ರಿ.
ಹ್ಮ್
ಇಷ್ಟ್ ದಿನ ಇದು ಬೋರ್ ಇದ್ದಿಲ್ಲ ಅಲ್ರಿ, ಈಗ ಅದು ಪಂಪ್ ಸೆಟ್ ಐತಲ್ಲ, ಇಷ್ಟ್ ದಿನ ಹಂಗ ನಾಳೆ ನೀರ್ ಬರ್ತಿದ್ವಾ, ಈ ಪಂಪ್ ಸೆಟ್ ಐತಲ್ಲ, ಹೆಂಗ್ ಬೇಕ್ ಹಂಗ ನೀರ್ ಬಿಡ್ಬೋದು.
ಹ್ಮ್ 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 ನೋಡಿ ಸ್ನೇಹಿತರೆ, ಒಂದೇ ಒಂದು ಸಸಿಯಿಂದ ಸುಮಾರು ಒಂದು 8-10 ಸಸಿ ಮಾಡ್ಕೊಂಡ್ರೆ ಅಲ್ಲಿ ಇಲ್ಲಿ ಅಂತಂತಂದು. ಇದು ನಾವೇನ ಆದಾಯ ನಿರೀಕ್ಷೆ ಮಾಡಿದಾರಲ್ಲ ಏನಲ್ಲ, ನಾವು ಮನೆಗೆ ಚಟ್ನಿ ಹಾಕ್ಬೇಕಂತ ತಂದಂತ ಒಂದು ಲಿಂಬೆ ಹಣ್ಣಿನಿಂದ ಇವತ್ತು ಇಷ್ಟು ಆಕಸ್ಮಿಕವಾಗಿ ಹುಟ್ಟಿದ ಒಂದು ಲಿಂಬೆ ಗಿಡ. ಅದು ನಮ್ಮ ಸ್ವಲ್ಪ ಅಲ್ಲೆಲ್ಲ ನೀರು ಹರಿಯೋ ಜಾಗದಾಗ ಇರೋದ್ರಿಂದ ಅಲ್ಲೇ ಹುಟ್ಟೈತಿ. ಈಗ ನಮಗೆ ಒಳ್ಳೆ ಆದಾಯನೂ ಕೊಡಕತೈತೆ ಅಂತ ಹೇಳ್ತಾರೆ. ಯಾಕಂದ್ರೆ ದಿನ ನಾವು ಕೊಡೋಗಿಲ್ಲ ಅಂದ್ರೆ ಬಿಡಾಗಿಲ್ಲ. ಅದಕ್ಕೂ ಮುಂಚೆ ನಾವು ಒಂದು 4 ವರ್ಷದಿಂದ ಅದು ಹುಟ್ಟಿದಾಗ ಯಾರಾದ್ರೂ ಒಂದು ಈ ಬಿದ್ದದ್ದು ಯಾರು ಒಯ್ಯಿರೋ ಅನ್ನೋ ಲೆಕ್ಕಕ್ಕೆ ನಾವು ಕೊಟ್ಟಿವಿ. ಇವಾಗೆಲ್ಲ ಬೇಡಿಕೆ ಬಂದೈತಲ್ಲ ಲಿಂಬೆ ಹಣ್ಣಿಂದ. ಹಿಂಗಾಗಿ ಈ ಲಿಂಬೆ ಹಣ್ಣು ನಾವು ಒಂದು ಲಿಂಬೆ ಹಣ್ಣಿಗೆ 2 ರೂಪಾಯಿದಂಗೆ ಮಾರಾಟನೂ ಮಾಡ್ತೀವಿ. ಜೊತೆಗೆ ಆದಾಯನ ಆಗುತ್ತೆ ಸ್ವಲ್ಪ. ಆದ್ರೆ ನಮಗೇನು ಆದಾಯ ಮಾಡ್ಕೋಬೇಕು ಅನ್ನೋ ಉದ್ದೇಶ ಅಲ್ಲ, ನಮಗಂಕಾರ ಊಟಕ್ಕೆ ಸಿಗುತ್ತಾ ಅಂತ ಹೇಳ್ತಾರೆ.
ಆ ಕೃಷ್ಣಪ್ಪ ಅಂತ ನಿಂಬೆ ಹಣ್ಣು ಕೊಡ್ರಿ, ನಿಂಬೆ ಹಣ್ಣು ಕೊಡ್ರಿ, ಎಷ್ಟು ಚಲೋ ಅದಾವ ಅಂತನ್ರಿ. ಇದು ಮಿಲ್ಲಿಂಗ್ ಕೃಷ್ಣಪ್ಪ.
ನೋಡ್ರಿ, ಅದು ನೋಡ್ರಿ, ಈ ತರ ಅಷ್ಟು ಬೇಡಿಕೆ ಐತೆ ಅಂದ್ರೆ ಒಳ್ಳೆ ರಸಭರಿತವಾಗಿರುವ ಲಿಂಬೆ ಗಿಡ ಆಗಿರೋದ್ರಿಂದ ಅವ್ರಿಗೆ ನಮಗೆ ಲಿಂಬೆ ಹಣ್ಣು ಬೇಡಿಕೆನೇ ಐತೆ ಅಂತಾರ.
ಹ್ಮ್. ಹ್ಞೂ.
ಈ ಸರಿ ನಾವು ಅದನ್ನ ಈಗ 6 ಗಿಡ ಅದಾವಲ್ಲ, ಒಂದು 10 ಗಿಡರ ಮಾಡ್ಕೊಂತೀವಿ. ಯಾಕಂದ್ರೆ ಸ್ವಲ್ಪ ನಮ್ಮ ಜಾಗ ಐತಿ, ಆ ಜಾಗದಾಗ ಮತ್ತೆ ನಾವು ಬೋರ್ವೆಲ್ ಹೊಡಿಸ್ಬಿಟ್ಟಿವಿ ನಮ್ಮ ಜಾಗದಾಗ, ಹಿಂಗಾಗಿ ನೀರು ಸಿಕ್ಕತ್ತೆ. ಹಿಂಗಾಗಿ ನಾನು ಯಾಕೆ ಇದನ್ನ ಒಂದು ಯಾಕೆ ಇದು ಮಾಡ್ಕೋಬಾರ್ದು, ಯಾಕಂದ್ರೆ ನಮ್ಮ ಏರಿಯಾದಲ್ಲಿ ಅಂದ್ರೆ ನಮ್ಮ ಕೊಪ್ಪಳ ಭಾಗದ ಈ ಭಾಗದಲ್ಲಿ ಲಿಂಬೆ ಹಣ್ಣು ಆಗುತ್ತಾ ಅಂತ ನಮಗೆ ಗೊತ್ತಿದ್ದಿಲ್ಲ. ಈ ಬಿಡೋ ಇಳುವರಿ ನೋಡ್ಬಿಟ್ರೆ ಸಾಕು, ನೀವು ಯಾರು ನೋಡಿದ್ರೆ ಪಟ್ಟ ಅಂತ ಹೇಳ್ಬೋದು, ಏ ನಮ್ಮ ಕಡೆ ಆಗುತ್ತಾ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಷ್ಟು ಸಾಕಷ್ಟು ಕಾಯಿಗಳನ್ನ ಅದು ವರ್ಷ ಪೂರ್ತಿನೂ ಬಿಡುತ್ತಂತ ಹೇಳ್ತಾರೆ ಅವ್ರು. ಹಂಗಾಗಿ ಇದರ ಸಸ್ಯನ ನಾವು ಮಾಡ್ಕೊಂಡು, ಇದರ ಸಸ್ಯನ ನಾವು ನಾಟಿ ಮಾಡ್ಕೊಂಡು ನಾವು ಹಚ್ಚಿದ್ರ ಒಂದು ಇದು ಸಿಗುತ್ತೆ ಅಂತ ಅನ್ಕೊಂಡು ಇನ್ನೊಬ್ರಿಗೆ ನಾವು ಮಾಡಲ್ಲ ತೋರಿಸ್ಬೋದು ಅಂತ ಒಂದು ಪ್ಲಾನ್ ಮಾಡ್ಕೊಂಡ್ರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ಹ್ಞೂ.